ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಯಾವುದು ಸ್ಥಿರವಲ್ಲ. ಅದಕ್ಕಾಗಿ ತುಂಬ ಒತ್ತಡದಲ್ಲಿ ಇರಬೇಡಿ ಮತ್ತು ಎಂಥ ಕೆಟ್ಟ ಪರಿಸ್ಥಿತಿ ಇದ್ದರೂ ಕೂಡ ಅದು ಬದಲಾಗಿ ಆಗುತ್ತೆ. ಶಾಂತಚಿತ್ತದಿಂದ ಇರಿ. ನಿಮ್ಮ ಉದ್ದೇಶ ಒಳ್ಳೆಯದಾಗಿದ್ದರೆ ನೀವು ಪಟ್ಟ ಪರಿಶ್ರಮಕ್ಕಿಂತ ಅಧಿಕವಾದದ್ದನ್ನೇ ಆ ದೇವರು ಕರುಣಿಸುತ್ತಾನೆ. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡಬಹುದು, ಆದರೆ ಸಂಬಂಧದ ಮೌಲ್ಯಗಳನ್ನೇ ಅರಿಯದವರು ಮಾತುಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳುವರು? ನೀವು ಶಾಂತವಾಗಿ ಬದುಕಬೇಕೆಂದರೆ ನಿಮ್ಮ ಹೃದಯವನ್ನು ನೋಯಿಸುವವರಿಂದ ಆದಷ್ಟು ದೂರವಿರಿ. ಅಂತರಾತ್ಮದಿಂದ ಬೆಸೆದ ಸಂಬಂಧಗಳಿಗೆ ಆ ದೇವರೇ ಕಾವಲುಗಾರ. ನೀವು ಎಷ್ಟು ಒಡೆಯಲು ಪ್ರಯತ್ನಿಸಿದರೂ ಅವುಗಳು ಇನ್ನೂ ಗಟ್ಟಿಯಾಗುತ್ತದೆ. ಯಾರಾದರೂ ಬೇರೆಯವರು ಮೋಸ ಮಾಡಿದಾಗ ಅವರೊಂದಿಗೆ ಜಗಳವಾಡುತ್ತೇವೆ, ಆದರೆ ನಮ್ಮವರೇ ನಮಗೆ ಮೋಸ ಮಾಡಿದಾಗ ಮೌನವಾಗಿಯೇ ಉಳಿದು ಬಿಡಬೇಕಾಗುತ್ತದೆ. ಮುಂದೆ ಸಕ್ಕರೆ ಅಂತ ಮಾತನಾಡಿ ಹಿಂದೆ ಕೆಲಸವನ್ನು ಹಾಳು ಮಾಡುವಂಥ ಗೆಳೆತನದಿಂದ ಆದಷ್ಟು ದೂರವಿರಿ. ಇವರು ಹೇಗೆ ಅಂದರೆ ಮೇಲೆ ವಿಷ ತುಂಬಿಕೊಂಡು ಒಳಗೆ ಅಮೃತ ತುಂಬಿದ ಅನ್ನುವ ಹಾಗೆ. ಒಂದು ಕನಸು ಕಂಡರೆ ಅದಕ್ಕೆ ಸಾವಿರಾರು ವಿಘ್ನಗಳು ಬರುತ್ತೆ, ಆದರೆ ಆ ಕ್ಷಣ ತುಂಬ ಸುಂದರವಾಗಿ ಕಾಣುತ್ತೆ. ಯಾವಾಗ ನಿಮ್ಮ ಯಶಸ್ಸು ಸದ್ದು ಮಾಡಲು ಶುರು ಮಾಡುತ್ತೋ ಆಗ. ಈ ಕಲಿಯುಗದಲ್ಲಿ ತಮಗಿರುವ ತೊಂದರೆಗಿಂತ ಬೇರೆಯವರ ಸಂತೋಷವನ್ನು ನೋಡಿ ದುಃಖಿಸುವವರೇ ಜಾಸ್ತಿ. ಸಮಯದೊಂದಿಗೆ ಬದಲಾವಣೆ ತುಂಬ ಅವಶ್ಯಕ. ಯಾಕಂದರೆ ಬದಲಾವಣೆ ಕಲಿಸುತ್ತದೆ ಹೊರತು ಸ್ಥಿರವಾಗಿರುವುದನ್ನಲ್ಲ. ಸಂಬಂಧವನ್ನು ಒಡೆಯಲು ತಪ್ಪು ಮಾಡಲೇಬೇಕೆಂದೇನಿಲ್ಲ. ಸ್ವಾರ್ಥವು ಪೂರ್ತಿ ಆದ ಮೇಲೆ ಸಂಬಂಧಗಳು ತಾವಾಗೇ ಒಡೆದು ಹೋಗುತ್ತವೆ. ಒಂದು ಸಲ ಸಂಬಂಧವನ್ನು ಉಳಿಸಿಕೊಳ್ಳಲು ತಲೆಬಾಗಿದರೆ ಪ್ರತಿ ಸಲ ತಲೆಬಾಗುತ್ತೇವೆ ಎಂಬ ತಪ್ಪು ಕಲ್ಪನೆಯನ್ನು ಬೆಳೆಸಿಕೊಂಡಿರುತ್ತಾರೆ. ನಾವು ನಮ್ಮ ಜೀವನವನ್ನು ಗೆಲ್ಲಲು ಕಲಿಯಬೇಕು. ಯಾಕೆಂದರೆ ಮುಂದೆ ಒಂದು ದಿನ ಸಾವಿನಿಂದ ಸೋಲುವುದು ಇದ್ದೇ ಇದೆ. ಇನ್ನೊಬ್ಬರ ಜೀವನವನ್ನು ನಾಶ ಮಾಡಿ ನಮ್ಮ ಜೀವನವನ್ನು ಸುಂದರವಾಗಿರಿಸುವುದು ಹೇಗೆ? ಬೇರೆಯವರನ್ನು ಅಳಿಸಿ ನಾವು ನಗುವುದರಲ್ಲಿ ಏನು ಅರ್ಥ ಇದೆ? ಜೀವನದಲ್ಲಿ ಒಂದಂತೂ ನಿಶ್ಚಿತವಾಗಿದೆ, ಆದರೆ ಯಾವುದೂ ನಿಶ್ಚಿತವಾಗಿಲ್ಲ. ಜೀವನ ಒಂದು ನಿಮಿಷದಲ್ಲಿ ಬದಲಾಗುವುದಿಲ್ಲ, ಆದರೆ ಒಂದು ನಿಮಿಷ ಯೋಚನೆ ಮಾಡಿ ತೆಗೆದುಕೊಂಡ ನಿರ್ಧಾರ ಇಡೀ ನಮ್ಮ ಜೀವನವನ್ನೇ ಬದಲಾಯಿಸಿ ಬಿಡುತ್ತದೆ. ನಮ್ಮ ಮಾತುಗಳನ್ನು ಕೂಡ ತುಂಬ ಲಕ್ಷ್ಯವಿಟ್ಟು ಓದಬೇಡಿ, ಯಾಕೆಂದರೆ ಸ್ವಲ್ಪ ಏನಾದರೂ ನೆನಪಿನಲ್ಲಿ ಉಳಿಯುತ್ತೆ ಅಂದರೆ ನಮ್ಮನ್ನು ಮರೆಯಲು ಕಷ್ಟವಾಗಬಹುದು. ಮನುಷ್ಯ ಹಣಕ್ಕಾಗಿ ಎಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತಾನೆಂದರೆ ಹಣದ ಮೌಲ್ಯ ಕೂಡ ಅಷ್ಟು ಕೆಳಮಟ್ಟಕ್ಕೆ ಇಳಿಯುವುದಿಲ್ಲ. ಜೀವನದಲ್ಲಿ ಯುದ್ಧ ನಮ್ಮವರೊಂದಿಗೆ ಇದ್ದರೆ ಅಲ್ಲಿ ಸೋತು ಬಿಡಿ, ಯಾಕೆಂದರೆ ಕೆಲವು ಸಂಬಂಧಗಳು ತುಂಬ ಅಮೂಲ್ಯವಾಗಿರುತ್ತದೆ. ಯಾರು ಒಳಗಿನಿಂದ ನಿರ್ಜೀವವಾಗಿರುತ್ತಾರೋ ಅಂಥವರೇ ಬೇರೆಯವರಿಗೆ ಜೀವಂತವಾಗಿರುವುದು ಹೇಗೆ ಎಂದು ಹೇಳಿಕೊಡುತ್ತಾರೆ.
ಜೀವನದಲ್ಲಿ ತುಂಬ ಕಷ್ಟವಾದ ಕೆಲಸವೆಂದರೆ ನಮ್ಮವರಲ್ಲೇ ನಮ್ಮವರನ್ನು ಹುಡುಕುವುದು. ಧನ್ಯವಾದಗಳು ಸ್ನೇಹಿತರೆ.